ಮತ್ತು ಆಲ್ಮೇಲ್ ತಾಲೂಕಿನಲ್ಲಿ ಬರ್ತಕ್ಕಂಥ ಬಿತ್ತನೆ ಅವರೇ ಮಾಹಿತಿ ಕೊಟ್ಟಿದ್ದರು. ತೊಗರಿ ಸಿಂದಗಿಯಲ್ಲಿ 16,300 ಹೆಕ್ಟರ್ ಇದೆ. ಆಲ್ಮೇಲದಲ್ಲಿ 6,065 ಹೆಕ್ಟರ್ ತೊಗರಿ ಬಿತ್ತನೆ ಆಗಿದೆ. ಹತ್ತಿ 30,500 ಹೆಕ್ಟರ್ ಸಿಂದಗಿಯಲ್ಲಿ, ಆಲ್ಮೇಲದಲ್ಲಿ 25,000 ಹೆಕ್ಟರ್ ಆಗಿದೆ ಸರ್. ಮೆಕ್ಕೆಜೋಳ 1,350 ಹೆಕ್ಟರ್ ಬಿತ್ತನೆ ಆಗಿದೆ. ಆಲ್ಮೇಲದಲ್ಲಿ 785 ಹೆಕ್ಟರ್. ಒಟ್ಟು ಆಲಮೇಲ್ ಮತ್ತು ಸಿಂದಗಿ ಕೂಡಿ 79,500 ಹೆಕ್ಟರ್ ಆಗಿದೆ ಅಂತ ನಾನು ಹೇಳ್ತೇನೆ. ಕಬ್ಬು 22, ಎರಡೂ ತಾಲೂಕು ಕೂಡಿ 22,050 ಹೆಕ್ಟರ್ನಲ್ಲಿ ಕಬ್ಬಿದೆ. ಅದ್ರ ಜೊತೆಗೆ ಮತ್ತೆ ತೋಟಗಾರಿಕೆ ಬೆಳೆ ಇದೆ, ಉಳ್ಳಾಗಡ್ಡಿ ಇದೆ, ಉದ್ದಿದೆ, ತುರ್ಪಾನ್ ಇದೆ, ಶೇಂಗಾ ಇದೆ, ಇವೆಲ್ಲ ಬಿತ್ತನೆ ಆಗಿದೆ. ಇವೆಲ್ಲ ಕ್ಷೇತ್ರ ನೋಡಿದಾಗ ಇವತ್ತು ಕಬ್ಬು ಸಹಿತ ಹಿಡ್ಕೊಂಡು 1,01,550 ಹೆಕ್ಟರ್ ಮುಂಗಾರಿ ಬಿತ್ತನೆ ಜೊತೆಗೆ ಕಬ್ಬು ನಾಟಿ ಸಹಿತ ಹಿಡ್ಕೊಂಡು ಬಿತ್ತನೆಯಾಗಿದೆ. ಅವರು ಇವತ್ತು ವರದಿ ಮಾಡಿದ ಹಾನಿ ಕ್ಷೇತ್ರ ಅಂದ್ರೆ 48,317. ನಾನು ಹೇಳ್ತೀನಿ ಪದೇ ಪದೇ, ಬಹುಶಃ ನೀವು ಬರೀ ನೀವು ಕಬ್ಬು ಬಿಡ್ತಿದ್ರಿ, ಕಬ್ಬು ವಿಮಾನದಲ್ಲಿ ಮುಳುಗಿಲ್ಲ, ವಿಮಾನದಲ್ಲಿ ಮುಳುಗಿಲ್ಲ ಕಬ್ಬ, ದ್ರಾಕ್ಷಿ ಸಹಿತ ಮುಳುಗಿಲ್ಲ. ನಮ್ಮ ದೇವರಗೊಮ್ಮ ನೋಡೋರಿ, 8 ಎಕರೆ ಒಬ್ಬ ದ್ರಾಕ್ಷಿ, ಒಬ್ಬ ಗಗನಡಿ ಮಾಡಿದ ಕುಟುಂಬದ ದ್ರಾಕ್ಷಿ 8 ಎಕರೆ ಪೂರ್ತಿ ನೀರಲ್ಲಿ ಮುಳುಗಿದೆ. ಬರೇ ಇವರು ಹತ್ತಿ, ತೊಗರಿ, ಮೆಕ್ಕೆಜೋಳ ಮೂರು ಹೇಳಿಬಿಟ್ರಿ ನೀವು. ಬರೇ ಉಳ್ಳಾಗಡ್ಡಿ ನಿಮ್ದು ಇದಿಲ್ಲ, ಉದ್ದಿಲ್ಲ, ಹೆಸರಿಲ್ಲ, ಅದ್ರ ಜೊತೆಗೆ ಶೇಂಗಾ ಇಲ್ಲ. ಇವತ್ತು ಹೂ ಬೆಳೆದಿದ್ದಾರೆ ರೈತರು, ಹೂ ಬೆಳೆದ ನಾಶ ಆಗಿದೆ, ತೋಟಗಾರಿಕೆ ಬೆಳೆ ಇವತ್ತು ನಾಶ ಆಗಿದೆ. ಎಲ್ಲ ನೋಡಿದಾಗ ಬಹುಶಃ ನೀವು ಕೊಡುವಂಥದ್ದು ನಾವು ಹೇಳ್ತೀವಿ, ನೀವು ಬಹುಶಃ 40-45% ಇವತ್ತು ಸರ್ವೆ ಮಾಡಿ ಸರ್ವೆ ಕಾರ್ಯ ಲಾಸ್ ತೋರಿಸಿರಿ. 65% ನೀವು ತೋರಿಸಿದ್ದು ತೋಟಗಾರಿಕೆ ಬೆಳೆ ಹಿಡ್ಕೊಂಡು. ನಮಗೆ ಹೇಳ್ತೀವಿ, ನೀವು ಎಲ್ಲ 100ಕ್ಕೆ 80% ಸರ್ವೆ ಮಾಡ್ರಿ, 100ಕ್ಕೆ 80% ಲಾಸ್ ತೋರಿಸ್ರಿ. ನೀವು ತೋರಿಸ್ತಾ ಇಲ್ಲ, ನಾವು 80% ಬರೀ ಕೇವಲ 45-46% ತೋರಿಸ್ತಾ ಇದ್ದೀರಿ. ನಮಗೆ ಎರಡು ರೀತಿಯಿಂದ ಪಟ್ಟು ಬೀಳ್ತದೆ. ಯಾಕಂದ್ರೆ ನೀವು ಲಾಸ್ ತೋರಿಸಲಿಲ್ಲ ಅಂದ್ರೆ ಇನ್ಶೂರೆನ್ಸ್ ಬರಲ್ಲ, ಇನ್ಶೂರೆನ್ಸ್ ಬರ್ತದ ಬರಲ್ಲ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ಬರ್ತಕ್ಕಂಥ NDF ಮತ್ತು NDRF ಮತ್ತು SDRF ಹಣ ಬರಲ್ಲ. ಪುಣ್ಯಾತ್ಮ ನೀವು ಯಾರು ಮಾಡಿ ನಿಮ್ಮ ಬಕ್ಕಸ್ ಖಾಲಿ ಅಂತ ಹೇಳ್ರಿ, ಕೈ ಎತ್ರಿ, ನಮ್ಮ ಬಕ್ಕಸ್ದವ್ರ ಹಣ ಇಲ್ಲ, ಅದಕ್ಕೆ ನಾವು ಕೇಂದ್ರ ಸರ್ಕಾರ ಕೊಡ್ಬೇಕಂತ ಹೇಳಿ ವರದಿಯಾರು ಕಳಿಸ್ರಿ. ಕೇಂದ್ರ ಸರ್ಕಾರ ಕೇಳ್ರಿ, ಒಂದು ನಿಯೋಗ ಒಂದು ತಂಡ ಕಳಿಸ್ರಿ ಅಂತ ಹೇಳ್ರಿ. ತಂಡ ಸಹಿತ ಬಂದು ಅಧ್ಯಯನ ಮಾಡ್ತಾರೆ, ಅದ್ರ ಬಗ್ಗೆ ವರದಿ ಕೊಡ್ತಾ ಇಲ್ಲ, ಲಾಸ್ ಎಷ್ಟು ತೋರಿಸ್ತಾ ಇಲ್ಲ, ವಾಸ್ತವಿಕ ಸಮೀಕ್ಷೆ ಆಗ್ತಾ ಇಲ್ಲ ನಿಮ್ಮಿಂದ.
ನಾವು ಹೇಳೋದಿಷ್ಟೇ, ನಿಮ್ ಶಾಸಕರು ಹೇಳೋದು ಬರೇ ಇವತ್ತು ತಪ್ಪು ದಾರಿ ಹೇಳ್ತಾರೆ, ರೈತರಿಗೆ ತಪ್ಪು ದಾರಿ ಹೇಳ್ತಾರೆ. ಏನು ಹೇಳಿದ್ದಾರೆ? ನಾವು ಲಾಸ್ ಆಗಿದೆ ಹೇಳೋದು. ನೀವು 40-50 ಮಾಡತ್ತೀರಿ, ಬೇಡ, 80% ಲಾಸ್ ತೋರಿಸ್ರಿ ರೈತರಿಗೆ. ಅಂದ್ರೆ ಅತಿವೃಷ್ಟಿ ನಾವು ನೋಡಿದ್ರೆ ಇವತ್ತು ನಾವು ಇದು ರೇನ್ ಫಾಲ್ಸ್ ನೋಡಿದೆವು. ಮಳೆ ಎಷ್ಟಿದೆ ಅಂದ್ರೆ ಸಿಂದಗಿಯಲ್ಲಿ 60%, ಸರಾಸರಿಗಿಂತ 65% ಹೆಚ್ಚಿಗೆ ಮಳೆ ಬಿದ್ದ ಸಿಂದಗಿಯಲ್ಲಿ. ಆಲ್ಮೇಲದಲ್ಲಿ ಸರಾಸರಿಗಿಂತ 70% ಮಳೆ ಬಿದ್ದಿದೆ. ನೀವು ಕೊಟ್ಟ ಮಾಹಿತಿ ಏನಿದು? ನೀವು ಕೊಟ್ಟಂತ ಮಾಹಿತಿನೇ. ಇಷ್ಟು ಮಳೆ ಬಿದ್ದರು ನೀವು ಅತಿವೃಷ್ಟಿ ಅಂದ್ರೆ ನೀವು ಡಿಕ್ಲೇರ್ ಮಾಡಲ್ಲ ಅಂದ್ರೆ ಇದು ಇನ್ನೇನು ಹೇಳ್ಬೇಕು ಹೇಳ್ರಿ? ಅದಕ್ಕಾಗಿ ಪುಣ್ಯಾತ್ಮರು ಹೇಳ್ತೀವಿ, ಇದು ಇಂಥ ಅತಿವೃಷ್ಟಿ ಒಮ್ಮೆ ಬಂದಿದ್ದಲ್ಲ, 2009ರಗೂ ಬಂದಿತ್ತು. 2009ರಲ್ಲಿ ಬಂದಂತ ಪರಿಹಾರ ಕಾರ್ಯ ಅವಾಗ ನಮ್ಮ ಸರ್ಕಾರ ಯಾರಿದ್ರು? ಸನ್ಮಾನ್ಯ ಯಡಿಯೂರಪ್ಪರು ಈ ರಾಜ್ಯದ ಮುಖ್ಯಮಂತ್ರಿ ಇದ್ರು. ಅವರು ಬಜೆಟ್ ಎಷ್ಟಿತ್ತು? 1 ಲಕ್ಷ ಕೋಟಿ ಇತ್ತು 2009ರಲ್ಲಿ. 1 ಲಕ್ಷ ಬಜೆಟ್ ಕೋಟಿ ಇದ್ದಾಗ ನಾವೇ ನನ್ನ ಕ್ಷೇತ್ರದಲ್ಲಿ 8 ಹಳ್ಳಿಗಳನ್ನು ಸ್ಥಳಾಂತರ ಮಾಡಿದೆವು. ಭೀಮಾ ನದಿ ಪ್ರವಾಹದಿಂದ ಬಂದಂತ 8 ಹಳ್ಳಿಗಳು, ನಂದಿಗೇರಿ ಇರ್ಬೋದು, ತಾಂಬಾದ ವಾಡೆ ಇರ್ಬೋದು, ಅಲ್ಲಿಂದ ಚೆಂಬೆಹೊಳೆ ಇರ್ಬೋದು, ವಿಭೂತಿಹಳ್ಳಿ ಇರ್ಬೋದು, ಗುಡ್ಡಳ್ಳಿ ಇರ್ಬೋದು, ರಾಮನಹಳ್ಳಿ ಇರ್ಬೋದು, ಅದ್ರ ಜೊತೆಗೆ ದೇವಳ ಭಾಗವಹಿಸಿ ಇರ್ಬೋದು. ನಿಮಗೆ ಒಂದು ಕುಮಿಸಿಗೆ ಗ್ರಾಮ ಸ್ಥಳಾಂತರ ಮಾಡ್ರೆ ಪುಣ್ಯಾತ್ಮರೇ. ನೀವು ಇವತ್ತಿನ ಬಜೆಟ್ ಎಷ್ಟಿದೆ? 3,65,000 ಕೋಟಿ ಬಜೆಟ್ ಇದೆ. 3,86,000 ಕೋಟಿ ಬಜೆಟ್ ಇದ್ರು ಅಂದ್ರೆ 4 ಲಕ್ಷ ಬಜೆಟ್ ಮಾಡ್ರಿ. ನಾವು 1 ಲಕ್ಷ ಬಜೆಟ್ ಇದ್ದಾಗೆ ಜೋಳಿಗೆ ಹಾಕಿ ನಮ್ಮ ಯಡಿಯೂರಪ್ಪ ಅವರು ಜೋಳಿಗೆ ಹಾಕಿ ಅನೇಕ ಸಂಘ ಸಂಸ್ಥೆಗಳಿಂದ, ಸ್ವಾಮೀಜಿಗಳಿಂದ, ನಿಮ್ಮ ಮಾಧ್ಯಮ ಅಂತ TV9 ಅಂತ ಸತೆ ಇವತ್ತು ಯಾವ ಹೊಸ ಬಡಾವಣೆ ಕಟ್ಟಿಕೊಡುವಂತ ಕೆಲಸವನ್ನು ಮಾಡಿದ್ರು. ನಂತರ ಮತ್ತು 2019ರಲ್ಲಿ ಮತ್ತೊಮ್ಮೆ ಅತಿವೃಷ್ಟಿ ಆಯ್ತು. ಅವಾಗಲೂ ಯಡಿಯೂರಪ್ಪ ಇದ್ರು ಅತಿವೃಷ್ಟಿ ಆದರು. ಅವಾಗ ಒಬ್ಬರೇ ಇದ್ರು ಮುಖ್ಯಮಂತ್ರಿ. ಕಾಲಿಗೆ ಚಕ್ರ ಕಟ್ಕೊಂಡು ಬಂದ್ರು, ಹೆಲಿಕಾಪ್ಟರ್ ತಗೊಂಡು ಬಂದು ಬೆಳಗಾವಿ ಕೇಳಿದ್ರು, ಕಾರ್ ಹತ್ತಿದ್ರು, ರೈತರ ಜಮೀನುಗಳಿಗೆ ಹೋದ್ರು. ಯಾವ ಮನೆ ಹೊಕ್ಕಂತ ನೀರು, ಮನೆಗೆ ನೀರು ಯಾವ ಹೊಕ್ಕಿದೆ ಕೃಷ್ಣಾ ನದಿಯಿಂದ ಹೋದಾಗ ತಕ್ಷಣ 10,000 ಕೊಡುವಂತ ಕೆಲಸ ಮಾಡಿದ್ರು. ನೀವು ಎಷ್ಟು ಕೊಡ್ತೀರಿ ಹೇಳಿ ಶಾಸಕರೇ? 5,000 ಕೊಟ್ರಿ. ಮನೆ ಹೊಕ್ಕ ನೀರು ಹೊಕ್ಕವ್ರಿ 5,000 ಕೊಟ್ರಿ. ನಿಮ್ ಬಜೆಟ್ ಇದ್ದಿದ್ದು 3,65,000 ಕೋಟಿ. ಅವಾಗ ಎಟ್ಟಿದ್ದು ನಮ್ದು ಎರಡನೇ ಸರಿ 19ರಲ್ಲಿ 2,36,000 ಕೋಟಿ ಬಜೆಟ್ ಇತ್ತು ನಮ್ದು. ಅವಾಗ 10,000 ಕೊಟ್ಟಿದ್ದೆ ನಾವು. ಇದಕ್ಕೆ ನೀವು ಚಾಲೆಂಜ್ ಮಾಡ್ರಿ, ನಿಮ್ ತಾಕತ್ತು ದಮ್ ಇದ್ರೆ ಹೆಚ್ಚಿಗೆ ಪರಿಹಾರ ಕೊಡಿ. ಇಲ್ಲ ಮನೆ ಬಿದ್ದವ್ರಿಗೆ ನಾವು 5 ಲಕ್ಷ ಕೊಟ್ಟಿದ್ದೇವೆ, ನೀವು ಕೊಡ್ತಾ ಇದ್ರಿ. ಇನ್ನು ಬಂದಿದ್ದ ಒಬ್ಬ ಕುಮಿಸಿ ಗ್ರಾಮ 6,000 ರೂಪಾಯಿ ಕೊಟ್ರ ಅವ್ನಿಗೆ ಮನೆ ಬಿದ್ದವ್ರಿಗೆ. ಅಶೋಕ್ ಸಮಗಾರ್ ಮತ್ತು SC ಅವ ಅವನಿಗೆ 6,000 ರೂಪಾಯಿ ಕೊಟ್ಟಾರ. ನಾವು ನಿನ್ನೆ ಕೇಳಿದ್ರೆ ಎಸ್ ಸಿ ಅವ್ರು ಬಂದಿದ್ರು, ತಹಸೀಲ್ದಾರ್ ಬಂದಿದ್ರು, ಸ್ಟಾಕ್ ಬಂದಿದ್ರು, ನೀವು ಅತಿ ಕೊಟ್ಟಿದ್ದು ಯಾಕಂದ್ರೆ 6,500 ಹೇಳ್ತಾರ. ನಾವು ಅತಿ ಹಣ ಕೊಟ್ಟಿದ್ದು 6,500. ಇನ್ನ ರೈತರ ಬೆಳೆ ಪರಿಹಾರ ಒಂದು ಕೊಟ್ಟಿಲ್ಲ. ಮಳೆ ನೀರು ಹೋಗೋರಿಗೆ, ಭೀಮಾ ನೀರು ಹೋಗೋ, ಮನೆ ನೀರು ಹೋಗೋರಿಗೆ 5,000 ಕೊಟ್ಟಾರ. ಅದಕ್ಕೆ ದಯವಿಟ್ಟು ಹೇಳ್ತೇನೆ, ಬಹುಶಃ ಶಾಸಕರೇ, ಇವತ್ತು ಬರೀ ತಿರುಚಿ ನಾವೇನು ಹೊಡೆದು ಒಂದ್ ಎರಡು ಪಾಯಿಂಟ್ ಯಾವ್ದು ಹಿಡಿಯೋದು ತಿರುಚೋದು. ವಾಸ್ತವಿಕ ವರದಿ ಇವತ್ತು ನೀವು ಇವತ್ತು ಜನರಿಗೆ ಹೇಳ್ತಾ ಇಲ್ಲ. ನೀವು ನೋಡಿ ಗುಂಡಿಯಾರ ಮುಚ್ಚಿರಿ ಪುಣಾತ್ ಬರೇ ಗುಂಡಿ ನಿಮ್ಮ ರಸ್ತಾಂತರ ಮಾಡಕ್ ನಿಮ್ ಕೈಲಿ ಆಗಲ್ಲ. ಗುಂಡಿಯಾರ ಮುಚ್ಚಿರಿ. ಯಾಕಂದ್ರೆ ನಮ್ಗೆ ಉಳಿದಿರೋದೇ ಕಬ್ಬ. ಆ ಕಬ್ಬು ಎಲ್ಲ ಫ್ಯಾಕ್ಟ್ರಿಗೆ ಹೋಗ್ಬೇಕು. ದೀಪಾವಳಿ ಕಬ್ಬು ಫ್ಯಾಕ್ಟ್ರಿ ಚಾಲು ಆಗ್ತಾವ. ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ರೈತ ಆ ಕಬ್ಬರ ಏರಿಸಿ ಟ್ಯಾಕ್ಟ್ರಿ ತಗೊಂಡು ಹೋಗ್ತಾನ. ಹೋದಾಗ ಟ್ಯಾಕ್ಟ್ರಿ ಪಲ್ಟಿ ಆಯ್ತದ, ಏನ್ ಮಾಡ್ಬೇಕು? ಅಂದ್ರೆ ನಿಮ್ ಗುಂಡೆ ಬಿದ್ದಾಗ ಪಲ್ಟಿ ಆಗೇಬೇಕು. ಪಲ್ಟಿ ಆಗಿ ಬಿದ್ದಾಗ ಟ್ಯಾಕ್ಟ್ರಿ ಮತ್ತೆ ತುಂಬ ಏರ್ಬೇಕಾದ್ರೆ 6,000 ಕೊಡ್ಬೇಕು ರೈತ. ಇಂಥ ಎಲ್ಲ ಅನಾಹುತಗಳು ಆಗ್ತವೆ. ದಯವಿಟ್ಟು ಗುಂಡಿ ಮುಚ್ಚುವಂತ ಕೆಲಸ ಮಾಡ್ರಿ.